ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಎಲ್ಲ ಚೆನ್ನಾಗಿದ್ದಾರೆ. ಏನು ಫುಲ್ ಹಿಂಗ್ ರೆಡಿ ಆಗಿದೆಯಾ?
ಏನು ಮಾಮೂಲಿನೇ ರೆಡಿಯಾಗಿದ್ದೀನಿ. ಸ್ವಲ್ಪ ನಮ್ಮ ರಿಲೇಷನ್ ಮನೆಗೆ ಹೋಗ್ಬೇಕು ಯಲಹಂಕಕ್ಕೆ, ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ರೆಡಿ ಆಗಿದ್ದೀನಿ.
ಹ್ಞೂ,
ಏನು ನಿಮ್ದು ಕತೆ? ರಾತ್ರಿ ಏನು ಅಷ್ಟೊತ್ತು ಲೇಟಾಗಿ ಬಂದ್ರಿ ಯಾಕೆ?
ಕೆಲಸ ಇರುತ್ತಮ್ಮ, ಅದು ಬಿಡು. ಮತ್ತೆ ಇನ್ನೇನು ಸಮಾಚಾರ?
ಹೇಳ್ಬೇಕಪ್ಪ ಎಲ್ಲ ನೀವೇ.
ಮತ್ತೆ ಏನು ತಿಂದೆ?
ಏನು ತಿಂದೆ? ಇದು ಪುಳಿಯೋಗರೆ.
ಚೆನ್ನಾಗಿ ಕಾಣಿಸ್ತಿದ್ಯಾ?
ಹ್ಞೂ,
ಮತ್ತೆ ಇನ್ನೇನಮ್ಮ?
ಏನು ವಯಸ್ಸಾಯ್ತು, ಏನು ಚೆನ್ನಾಗಿ ಚೆನ್ನಾಗಿ ಕಂಡ್ರೆ ಏನೋ ಚೆನ್ನಾಗಿ ಕಾಣಿಸ್ತಾ ಇದ್ರೇನು ವಯಸ್ಸಾದ್ರು.
ಏಯ್ ಚರಿ ಬಾಯ್ಲಿ ನೋಡಿ ಚರಿ.
ನಿನ್ನೆ ಏನು ಮಾಡ್ದೆ ಗೊತ್ತಾ? ಅಲ್ಲಿ ಏನು ಏನು ಏನೋ ತಿಂದಿದ್ನಾ?
ಏನ್ ಮಧ್ಯಾಹ್ನ ತಿಂದಿದ್ದು ಅಷ್ಟೇ.
ಏನು ಚಿಕನು ಸ್ವಲ್ಪ ರೈಸ್ ಎಲ್ಲ ಇದು ಮಾಡಿ ಹಾಕಿದ್ರೆ ತಿನ್ನಲೇ ಇಲ್ಲ.
ಹ್ಞೂ,
ನಾನೇನು ಮಾಡಿದೆ, ಅದನ್ನು ರುಬ್ಬಿಟ್ಟು ತಿನ್ಸಿದ್ದೀನಿ ರಾತ್ರಿ.
ಹೌದಾ ಚರಿ? ಹೌದಪ್ಪ.
ಇದೊಂದು ಮಗು ಇದ್ದಂಗೆ ನಮ್ಮ ಮನೆಯಲ್ಲಿ. ಅಯ್ಯೋ ರಾಮ, ಇದು ಊಟ ಮಾಡ್ಬಿಟ್ರೆ ಅವಾಗ ನೆಮ್ಮದಿ ನಮಗೆ. ಊಟ ಮಾಡಿಲ್ಲ ಅಂದ್ರೆ ನಮ್ಗೆ ಊಟ ಮಾಡೋಕ್ಕೆ ಬೇಜಾರು.
ಹ್ಞೂ, ಏ ಯಾರು ನಂಗೆ ಉಳಿಸ್ತಿದ್ಯಾ?
ಸರಿ, ಏನದು? ಏನ್ ನೋಡ್ತಾ ಇದೀಯ? ಬಾಯ್ಲಿ ಬಾಯಿ, ಎಲ್ಲ ಎಲ್ಲರಿಗೂ ಹಾಯ್ ಹೇಳಿ ಬಾ. ಬಾಯ್ಲಿ ಬಾಯ್ಲಿ ಬಾಯ್ಲಿ, ಎಲ್ಲರಿಗೂ ಎಲ್ಲರಿಗೂ ಹಾಯ್ ಹಾಯ್.
ಬಾ ಮಗನೇ ಇಲ್ಲಿ.
ಹೇಗಿದ್ದೀರಾ? ಮಾತಾಡು ಅಲ್ಲೋಡು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮಾತಾಡು. ಹಾಯ್ ಏನು?
ಹಾಯ್ ಅನ್ ಮಗನೇ.
ಹಾ, ಅವೆಲ್ಲ ಏನಿಲ್ಲ, ಬರ್ತಾನೆ.
ಓಕೆ, ನಮ್ಮಮ್ಮ ಯಲಹಂಕಕ್ಕೆ ಹೋಗ್ತಿದ್ದಾರೆ, ಓಟ್ ಬರಲಿ. ಅದೇ ಏನಮ್ಮ ಟಿಫನು?
ಚಪಾತಿ, ಹೀರೆಕಾಯಿ ಪಲ್ಯ. ಮತ್ತು ಚೆರಿಗೆ ಏನಾದ್ರು ಮಾಡಿ ಹಾಕ್ಬೇಕು ಇವಾಗ.
ಚರಿಗೆ
ಅವ್ನು ತಿನ್ನಲ್ಲ, ಮಾಡಾಕಿದ್ರು ಲೇಟಾಗಿ ತಿಂತಾನೆ, ಅದಕ್ಕೆ ಲೇಟಾಗಿ ಮಾಡಾಕೋದು. ಹಾಂ, ಅವ್ನು ಹ್ಞೂ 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 ಅಂತೆ ಕಳ್ಳನ ಮಗನಿಗೆ. ಹ್ಞೂ ಅಂತೀಯ ಹ್ಞೂ ಅಂತೀಯ ಹ್ಞೂ ಅಂತೀಯ. ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟು ಗಲೀಜು ಗಬ್ಬು ನನ್ನ ಮಗ.
ಹಾಂ,
ಎಷ್ಟೇ ಕ್ಲೀನ್ ಮಾಡಿದ್ರು. ನೆನ್ನೆನ ಮೊನ್ನೆ ಸ್ನಾನ ಮಾಡಿಸಿದ್ವಿ ನಿಮಗೆ.
ಮೊನ್ನೆ ಅಂದರೆ
ಏನು ಮಾಡ್ತಾನೆ ಗೊತ್ತಾ? ಅಲ್ಲಿ ನನ್ನ ಮಂಚದ ಮೇಲೆ ಮಲಗಿದ್ರೆ ಬಂದ್ಬಿಟ್ಟು ಎತ್ಕೊತ ಕೈ ತೋರಿಸ್ತಾನೆ ಕಣೋ ಬಂದು. ಏನಪ್ಪಾ, ಈಗ ಹೊಸ ವರ್ಷಕ್ಕೆ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾ ಇದೀವಿ ಮನೇಲಿ ಅಡುಗೆ.
ಏನ್ ಮಾಡ್ತಿದ್ಯಮ್ಮ?
ನನ್ನ ಸೊಸೆ ಬರ್ತಾಳೆ ಇವಾಗ.
ಹ್ಮ್ ಹ್ಮ್
ನಾವು ಎಲ್ಲ ಇಲ್ಲ ಎಲ್ಲ ನನ್ನ ಸೊಸೆ, ಮೊಮ್ಮಕ್ಕಳು, ಮಗ
ಮೊಮ್ಮಕ್ಳು ಆಲ್ರೆಡಿ ಬಂದವ್ರೆ.
ಬಂದವ್ರೆ. ಸೊಸೆ ಬರ್ತಾಳೆ ಇವಾಗ.
ಹ್ಮ್
ಇವಾಗ ಎಲ್ಲ ಇಲ್ಲೇ ಅಡುಗೆ ಮಾಡ್ಕೊಂಡು ಎಲ್ಲ ಇಲ್ಲೇ ಎಲ್ಲ ಜೋರಾಗಿ ಸೆಲೆಬ್ರೇಷನ್ ಮಾಡೋದು.
ಮ್ಯೂಟ್ ಮಾಡಲಿ.
ಜೋರಾಗಂದ್ರೆ ಜೋರಾಗಿ ಕಿರ್ಚಿ ಸೆಲೆಬ್ರೇಷನ್ ಮಾಡೋದು.
ಸೆಲೆಬ್ರೇಷನ್, ಹಾ, ಇಲ್ಲೇ ಎಲ್ಲ ಸೆಲೆಬ್ರೇಷನ್.
ಹಾ,
ಜೋರಾಗಿ ಕಿರ್ಚಿ ಸೆಲೆಬ್ರೇಷನ್ ಮಾಡೋದು.
ಅಬ್ಬಾ ಪಾಪು, ಏನೋ ತಿಂತಿರೋದು ನೀನು?
ದಾಸಿ.
ದ್ರಾಕ್ಷಿ ಅಲ್ಲಪ್ಪ ಅದು, ಅದು ಬ್ಲೂಬೆರಿ. ಅದು ತಿನ್ನೋದನ್ನ ಬ್ಲೂಬೆರಿನ ತಿನ್ಕೋ, ತಿನ್ನು.
ದಾಕ್ಸಿ. ದಾಕ್ಸಿ.
ತಿಂತಾನೆ ಇರೋ. ಅವನು ಹಣ್ಣು ಹಣ್ಣಿನ ಭೂತ ಅವನು.
ಅಮ್ಮ ಏನೇನು ಮಾಡ್ತಿದ್ಯಮ್ಮ ನ್ಯೂ ಇಯರ್ ಸ್ಪೆಷಲ್ಲು?
ಕೈಮಾ, ಮಟನ್ ಸಾರು, ಗೀ ರೈಸು,
ಹಾಂ ಹಾಂ ಹಾಂ
ಅಷ್ಟೇ ಅಷ್ಟೇ, ತಿನ್ನೋರು
ಅಂತ.
ಆಮೇಲೆ ಆಮೇಲೆ ಬಿಡು ಬಾಯಿಲಿ ಈ ಕಡೆ.
ಯಾರು ಇಲ್ಲ ಜಾಸ್ತಿ ಅಷ್ಟೇ.
ನೀನೇನೇನು ಮಾಡ್ತಿದ್ಯಾ?
ನಾನು ಅಲ್ಲಿ ಸ್ಟುಡಿಯೋದಲ್ಲಿ ಒಂದು ಬುಕ್ಕಿಂಗ್ ಇದೆ.
ಹ್ಞೂ
ಸೊ ಅಲ್ಲಿ ನ್ಯೂ ಇಯರ್ಗೆ ನ್ಯೂ ಇಯರ್ ಬುಕ್ಕಿಂಗ್ ಇದೆ.
ನ್ಯೂ ಇಯರ್ಗೆ.
ಸೊ ಅಲ್ಲಿ ಅವ್ರು ಹೇಳಿರೋದು ಏನೋ ಹೇಳಿದ್ರು ಕಣ, ಅದೊಂದು ಲಿಸ್ಟ್ ಇದೆ ಅಲ್ಲಿ, ಅಲ್ಲೇ ಇಟ್ಟಿದ್ದೀನಿ.
ಓಕೆ, ಅದೆಲ್ಲ ಅಡುಗೆ
ಸೊ ಒಂದು ಅಷ್ಟು ಲಿಸ್ಟ್ ಇದೆ, ಅಲ್ಲಿ ಮಾಡೋದು.
ಅದೇ ಜೆ ಎಫ್ ಸಿ ಇದೆ, ಅದನ್ನೇ ಮರ್ತ್ಬಿಟ್ಟಿದ್ಯಾ?
ಹಾಂ, ಜೆ ಎಸ್ ಸಿ ಇದೆ, ಜೆ ಎಸ್ ಸಿ ಇದೆ, ಫಿ ಫಿಶ್ ಫ್ರೈ ಇದೆ, ಮತ್ತು ಚಿಕನ್ದು ಚಿಲ್ಲಿ ಚಿಕನ್ ಇದೆ.
ಹ್ಞೂ
ಇವತ್ತು ಇದೆಲ್ಲ ಯಾವಾಗ ಕೊಡೋದು?
ಅವ್ರು ಕೇಳಬೇಕಾದ್ರೆ ಕೊಡೋದು,
ಏ ಹೇಳು ಚಿಕ್ಕಪ್ಪ.
ಅವ್ರು ಕೇಳ್ಬೇಕಾದ್ರೆ ಕೊಡೋದು.
ಸೊ ಓಕೆ, ಅಮ್ಮ ಭರ್ಜರಿ ಅಡುಗೆ ಮಾಡ್ತಿದೆ. ಏನಮ್ಮ ಇನ್ನೂ ಏನು ಹಾಕೇ ಇಲ್ವಲ್ಲಮ್ಮ ಪಾತ್ರೆಯಲ್ಲಿ?
ನಾಳೆನೇ ಇವತ್ತ ಕೊಡೋದು?
ಇವಾಗ ಹಾಕ್ತಾ ಇದೀನಲ್ಲ,
ಹೋಗೇ ಇಲ್ಲ ಮತ್ತೆ
ಮಟನ್ ಎಲ್ಲಿದೆ?
ನಾನು ಬರ್ತೀನಿ.
ಮಟನು ಇನ್ನೂ ತೊಳೆದಿಲ್ಲ, ವಾಶ್ ಮಾಡಿಲ್ಲ, ವಾಶ್ ಮಾಡಬೇಕು.
ಇನ್ನು ವಾಶ್ ಮಾಡಿಲ್ಲ ಬಿಡ, ಅದನ್ನೇನ್ ತೋರಿಸ್ತೀಯ?
ಈಗ ಮಟನ್ ಪ್ರೂಫ್ ಕಣಮ್ಮ, ಪ್ರೂಫು. ಹಾಂ, ನಾಳೆ ದಿನ ಯಾರನ್ನ ಕೇಳಿದ್ರೆ ಏನು ಪ್ರೂಫು, ನೀವು ಮನೇಲಿ ಮಟನ್ ಮಾಡಿರೋದು ಏನು ಪ್ರೂಫ್ ಹೇಳಿ ಅಂದರೆ ಏನು ಮಾಡೋದ?
ಮಟನ್ ಮಾಡ್ತಿದ್ಯೇನಮ್ಮ?
ಮಟನ್ನು ಕೈಮಾ.
ಚಿಕನ್ ಮಾಡಲ್ವಾ?
ಕೀಮಾ ಕೀಮಾ
ಚಿಕನ್ ಮಾಡಲ್ವಾ?
ಚಿಕನ್ ಚಿಕ್ಕಪ್ಪ ಮಾಡ್ತಾನೆ, ಹೋಗು ಅಲ್ಲಿ ಮಾಡ್ತಾನೆ.
ಏಯ್ ಚಿಕನ್ ತಿನ್ನೆ, ಮಟನ್ ತಿನ್ನು.
ಏ ನಾನ್ ಚಿಕನ್ ಮಾತ್ರ ತಿನ್ನೋದು.
ಚೆನ್ನಾಗಿದ್ದೀನಲ್ಲಿ
ಸುಂದ್ರ ಏನಪ್ಪ ಪಪ್ಪು?
ಏ ಮಾತಿತ್ತು, ಇದೊಂದು ಡ್ಯಾನ್ಸ್ ಆಡ್ತಾನೆ ನನ್ನ ಮಗ.
ಹಾಂ ಹಾಂ
ಹಿಂಗ್ ಹಿಂಗ್ ಆಡ್ತಾನೆ ಹಿಂಗ್.
ಓಕೆ.
ಓಕೆ, ಇವಾಗ ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಬಿಲೇಟೆಡ್
ಆ, ಈ ವರ್ಷ ಬಿಲೇಟೆಡ್
ಆ
ಬಿಲೇಟೆಡ್ ಅಲ್ಲ, ಅಡ್ವಾನ್ಸ್
ಅಲ್ಲೇ
ಅಡ್ವಾನ್ಸ್ ಮಂಗ ಇನ್ನೇನು ಒಂದು ಮೂರು
ಅಡ್ವಾನ್ಸ್.
ಇನ್ನೇನು ಒಂದು ಎರಡು ಮೂರು ನಾಲ್ಕು
ಅವರು ಎಲ್ಲ
ಒಂದು ಎರಡು
ಕರೆಕ್ಟಾಗಿ ಮೂರುವರೆ ಅವರ್.
ಇರು,
ಮೂರು ನಾಲ್ಕು ಮೂರ್ ಅವರ್.
ಇನ್ನೊಂದು ಮೂ ಇರಮ್ಮ, ಇನ್ನೊಂದು ಒನ್ ಟೂ ತ್ರೀ ಫೋರ್ ಅವರ್ಸಲ್ಲಿ ಆಗುತ್ತೆ.
ಹ್ಞೂ ಇರಮ್ಮ. ಹ್ಮ್ ಫೋರ್ ಅವರ್ಸಲ್ಲಿ ಆಗುತ್ತೆ
ಫೋರ್ ಅವರ್ಸಲ್ಲಿ ಹನ್ನೆರಡು ಗಂಟೆ ಆಗುತ್ತೆ ನ್ಯೂ ಇಯರು.
ಆಗುತ್ತೆ.
ಅಯ್ಯೋ ಯಾಕೆ ಹಂಗೆಸ್ತೆ?
ಅಯ್ಯೋ.
ಮೊಬೈಲ್ ಕರೆಕ್ಟಾಗಿ ಟಕ್ಕನಂಗೆ ಬಿತ್ತು ನೋಡಿ, ಅದು ಸರಿ ಅದು ಹತ್ತು.
ಆ, ಮತ್ತೆ ಇನ್ನೊಂದು, ಈ ವರ್ಷ ಎಲ್ಲರಿಗೂ ಆ, ಸಂತೋಷ ಮತ್ತೆ ನೆಮ್ಮದಿ ಎಲ್ಲರಿಗೂ ಸಿಗ್ಲಿ, ಮತ್ತೆ ಎಲ್ಲರೂ ಚೆನ್ನಾಗಿ ದುಡ್ಡು ಮಾಡಿ.
ಲೇ ಆಮೇಲೆ ಹೇಳೋಣ, ಆಮೇಲೆ ವಿಶ್ ಮಾಡೋಣ ಬಿಡು ಒಟ್ಟಿಗೆ ಹನ್ನೆರಡು ಗಂಟೆಗೆ. ಸೊ ಓಕೆ, ಆಮೇಲೆ ಹನ್ನೆರಡು ಗಂಟೆ ಅವ್ನು ಬಿಟ್ಟರೆ ಕುಯ್ತಾನೆ ಇರ್ತಾನೆ. ಹನ್ನೆರಡು ಗಂಟೆಗೆ ನಾವು ನಿಮಗೆ ಎಲ್ಲರಿಗೂ ವಿಶ್ ಮಾಡ್ತೀವಿ. ಸೊ ಅಲ್ಲಿವರೆಗೂ keep watching.
Bye. Happy new year
Okay, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಸೊ ಇವತ್ತು ನಾವು ಸ್ಟುಡಿಯೋದಲ್ಲಿದ್ವಿ. ಅಮ್ಮ ಅವರೆಲ್ಲರಿಗೂ ಫೋನ್ ಮಾಡಿದ್ವಿ, ಸ್ವಲ್ಪ ಕೆಲಸ, ಸೊ ಅದರಿಂದ ಹೋಗೋಕ್ಕಾಗಿಲ್ಲ. ಆಮೇಲೆ ಹೋಗ್ತೀವಿ, ಆಮೇಲೆ ಹೋಗಿ ವಿಶ್ ಮಾಡ್ತೀವಿ ಅಮ್ಮನಿಗೆ. ವರ್ಷಮ್ಮ ವರ್ಷಮ್ಮ ಇದ್ದಾಳೆ, ಬನ್ನಿ.
ಹಾಯ್, ನಮಸ್ಕಾರ.
ಜಶ್ವಿತಾ ಜಶ್ವಿತಾ ಅವ್ರ ಡ್ಯಾಡಿ ತೋರ್ಸಲಿ ನೋಡೋಣ.
ಜಸ್ವಿತಾ.
sir, happy new year ಏನಾರು ಹೇಳಿ.
ನಮ್ಮ
ಓಕೆ, ಇವರೆಲ್ಲ ಬಂದಿದ್ರು ಇವಾಗ. ಸೊ ಇಲ್ಲಿ ಇನ್ನೂ ಸ್ವಲ್ಪ ಜನ ಇದ್ದಾರೆ.
ಹಾ, ಮೇಲ್ ಬರ್ತಿಲ್ಲ.
Hi madam,
ಹಾ, ಲೈವ್ ಮಾಡಿ video.
happy new year. ಏನಾದರೂ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಸರ್, ನನ್ಗೆ ಅಷ್ಟು ಬರಲ್ಲ, ಸಾರಿ. ಅವ್ರು ಅವ್ರಿಗೆ ಹೇಳಿ, ಕರೆಕ್ಟ್ ಕರೆಕ್ಟಾಗಿ ಹೇಳ್ತಾರೆ.
ಹಾ, ಹೇಳಿ ಹೇಳಿ.
ವಿಶ್ ಮಾಡಿ, ವಿಶ್ ಮಾಡಿ.
ಹಾಂ,
Happy New Year to all. Enjoy. Twenty twenty four should be a good year for all of us.
okay, thank you thank you.
ಹೌದು, ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗಬೇಕು. ಸೊ ಈ ವರ್ಷ twenty twenty four, twenty twenty three ಯಾರಿಗೇನು ಕಷ್ಟ ಆಯಿತೋ ಆ ಕಷ್ಟ ಎಲ್ಲ ನಿಮಗೆ ಈ ವರ್ಷ ಪ್ರತಿಯೊಬ್ರಿಗೂ, ನಮ್ಮನ್ನು ಇಷ್ಟಪಡೋರಿಗೆ, ನಮ್ಮನ್ನು ಹೇಟ್ ಮಾಡೋರಿಗೆ, ಪ್ರತಿಯೊರ್ ಪ್ರತಿಯೊಬ್ರಿಗೂ ಟ್ವೆಂಟಿ ತ್ರೀಗೆ ಕಷ್ಟ ಹೊಂಟೋಗಿ ಟ್ವೆಂಟಿ ಫೋರಿಂದ ಎಲ್ಲರೂ ಚೆನ್ನಾಗಾಗಲಿ.
ಸ್ವಲ್ಪ ಚೆನ್ನಾಗಿ ಎಲ್ಲ ದುಡ್ಡು ಮಾಡಿ ಈ ಸತಿ.
ಚೆನ್ನಾಗಿ ದುಡ್ಡು ಮಾಡಿ, ಆ ದುಡ್ಡಿದ್ರೆ ದುನಿಯಾ. ಎಲ್ಲರೂ ತುಂಬ ಚೆನ್ನಾಗಿರಿ. ಓಕೆ, ಎಲ್ಲ ಸೆಲೆಬ್ರೇಟ್ ಚೆನ್ನಾಗಿ ಮಾಡಿ ಮಾಡ್ತೀರಾ ಅಂತ ಅನ್ಕೊಳ್ತಿದೀವಿ. ಸೊ ಈ ವರ್ಷದಲ್ಲಿ ಒಂದು ಏನಪ್ಪ ಬೇಜಾರು ಅಂದರೆ ನಮ್ಮ ಅಜ್ಜಿ ಮಿಸ್ಸಿಂಗ್. ನಮ್ಮ ಅಜ್ಜಿ ಇಲ್ಲೇ ಇರೋದು ನಮ್ಗೆ ತುಂಬ ನಿಜ, ತುಂಬ ಅಂದರೆ ತುಂಬ.
ಹೋದ ವರ್ಷ ಇದ್ದರು ಆ್ಯಕ್ಚುಲಿ.
ಹೋದ ವರ್ಷನೂ ನಾವು ನಮ್ಮ ಅಜ್ಜಿ ಜೊತೆ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ಮಂಗಳೂರಲ್ಲಿ ಪ್ರಿಯಾ ಅಕ್ಕ ಅವ್ರ ಜೊತೆ ಅವ್ರ ಮನೇಲಿದ್ವಿ. ಸೊ ಈ ವರ್ಷನೂ ಅಜ್ಜಿ ಇಲ್ಲ ನಮ್ಮ ಜೊತೆ. ಹೋದ ವರ್ಷನೂ ಅಷ್ಟೇ ಅಕ್ಕ ಅವ್ರ ಜೊತೆ ಪಾಪ ವಿಶ್ ಮಾ ಅದೇನೋ ಅಕ್ಕ ಅವ್ರ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅಂತಲೇ ಹೋದ್ವಿ. ಸೊ ಅದಾದಮೇಲೆ ನೋಡಲ್ಲ ಸೊ ಅದಾದಮೇಲೆ ನಮ್ಮ ಅಜ್ಜಿಗೆ ಸಡನ್ನಾಗಿ ಹುಷಾರಿಲ್ದಂಗೆ ಆಯಿತು.
ಫಾರ್ವರ್ಡ್.
ಸೊ ಅಲ್ಲಿಂದ ನೆಕ್ಸ್ಟ್ ಡೇನೆ ಹೊರಟ್ಬಿಟ್ವಿ ನಾವು ಆ ಅಕ್ಕನ ಮನೇಲಿ ಸೆಲೆಬ್ರೇಟ್ ಮಾಡಿ. ಇವ ಈ ವರ್ಷ ನೋಡಿ ಬ್ಯಾಡ್ ಲಕ್ ಹೇಳ್ತಾರಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಈ ವರ್ಷ ಪ್ರತಿ ಒಬ್ಬರು ಲೈಫಲ್ಲೂ ತುಂಬ ಖುಷಿ ಅನ್ನೋದು ಜಾಸ್ತಿ ಆಗಲಿ. ಸೊ ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ದುಡ್ಡು ಮಾಡಿ, ಎಲ್ಲರಿಗೂ ದುಡ್ಡು ಸಿಗಲಿ.
ಆರೋಗ್ಯ ಎಲ್ಲ ಚೆನ್ನಾಗಿರಲಿ.
ಆಮೇಲೆ ಮೇಯ್ನಾಗಿ ಆರೋಗ್ಯ, ಆರೋಗ್ಯನ ಕಾಪಾಡ್ಕೊಳ್ಳಿ, ಆರೋಗ್ಯ ಎಲ್ಲರಿಗೂ ಚೆನ್ನಾಗಿರಲಿ. ಓಕೆ, ಈ ವ್ಲಾಗ್ನ ಆಮೇಲೆ ಕಂಟಿನ್ಯೂ ಮಾಡ್ತೀವಿ. ಸೊ ಇವಾಗ ಇಷ್ಟು ಸಾಕು.
ಓಕೆ, ನಾಳೆ ನೋಡೋಣ ಏನಾಗುತ್ತೆ ಏನೋ ಅಂದ್ಬಿಟ್ಟು.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಕೆ ನ್ಯೂ ಇಯರ್ಗೆ ನಮ್ಮ ಮನೇಲಿ ಫುಲ್ಲು ಪೂಜೆ, ಡ್ಯಾಡಿ ಮತ್ತು ಮಾಮ. ಏನು
ನಮಸ್ಕಾರ. ಹೊಸ ವರ್ಷ ಶುಭಾಶಯಗಳು ಎಲ್ಲರಿಗೂ.
ಹ್ಞೂ
ದೇವರು ಎಲ್ಲರಿಗೂ ಆಯುರಾರೋಗ್ಯ ಆಯುಷ್ಯ ಭಾಗ್ಯ ಕೊಟ್ಟು ಕಾಪಾಡಲಿ.
ಡ್ಯಾಡಿ
ಹಾಂ,
ಹ್ಯಾಪಿ ನ್ಯೂ ಇಯರ್ ಹೇಳು.
Same to you.
ಏ happy ಹ್ಞೂ
ಎಲ್ಲರಿಗೂ wish happy new year. ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಸುಖ ಸಂತೋಷವಾಗಿ ಇರಲಿ ದೇವರು.
ಮೇಲೆ ಮೇಲೆ.
Hi, hello,
hi.
ಹಾಂ,
how are you?
ಈ ಕಡೆ ಬಾ, ಕಾಣಲ್ಲ.
ಕಾಣಲ್ವಾ? ಏನಪ್ಪ, ಯಾವಾಗ ಬಂದು?
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಆರ್ಥಿಕ ಆರ್ ಬೇಡ, ಹ್ಯಾಪಿ ನ್ಯೂ ಇಯರ್. ಎಲ್ಲರೂ ಹ್ಯಾಪಿ ನ್ಯೂ ಇಯರ್. ಬೇಡ, ಅದು ಜಾಸ್ತಿ ಆಗೋಯ್ತು, ಯಾಕೋ ನನಗೆ ಗೊತ್ತಾಗೋಯ್ತು, ಬೇಡ. ಅದಕ್ಕೆ ಕನ್ನಡದಲ್ಲಿ ಬೇಡ, ಹ್ಯಾಪಿ ನ್ಯೂ ಇಯರ್. ಇದು ಇಂಗ್ಲೀಷಲ್ಲಿ ಬಿಟ್ಟಾಗಿರೋದಲ್ವ, ಅದಕ್ಕೆ ಹ್ಯಾಪಿ ನ್ಯೂ ಇಯರ್.
ಮತ್ತೆ
ನಮ್ದೆಲ್ಲ ಹೊಸ ವರ್ಷ ಯಾವಾಗ? ಯುಗಾದಿ ಹಬ್ಬಕ್ಕೆ.
ಯಾಕಂದ್ರೆ ಅವತ್ತು ಹುಟ್ಟಹಬ್ಬ.
ಹೇ, ಯುಗಾದಿ ಹಬ್ಬಕ್ಕೆ ಇರೋದು ಯಾವಾಗ? ಸಂಕ್ರಾಂತಿ ಹಬ್ಬ ಇರೋದು ಯಾವಾಗ?
ಓ, ಸಂಕ್ರಾಂತಿನಾ ನಿಂದು ಹುಟ್ಟಹಬ್ಬ?
ಏ, ಇದು ಹೊಸ ಕ್ಯಾಲೆಂಡ್ರ. ಸಂಕ್ರಾಂತಿ ಹಬ್ಬ ಯಾವತ್ತು ಬಿದ್ದೈತೆ?
ಹದಿನೈದನೇ ತಾರೀಕು
ಏ, ಹದಿನೈದು ವಾರ ಅವತ್ತೇ ಬಿದ್ದೈತೆ.
ಮಕರ ಸಂಕ್ರಾಂತಿ.
ಮಂಡೆ ರಜೆ ಹೆಂಗೋ.
ಹದಿನೈದನೇ ತಾರೀಕೆ ನಮ್ಮ ಅಣ್ಣನ ಬರ್ಡೇ.
ಹದಿನೈದಕ್ಕ
ಹ್ಞೂ
ನೀನು ಉಗಾದಿ ಮ- ಸಂಕ್ರಾಂತಿ ಹಬ್ಬದ ದಿವಸ ಬಂದ್ಬಿಡ್ತೀವಿ ಕ್ಯಾಲೆಂಡರ್.
ಹಾಂ,
ಹಾಂ,
ಮತ್ತೆ ಇನ್ನೇನು?
ಹೇಳಿ, ಏನು ಸಮಾಚಾರ? ಏನಾದ್ರು ಪ್ರಶ್ನೆ ಕೇಳಿ ಉತ್ತರ ಕೊಡ್ತೀನಿ.
ಏ
ಚೆನ್ನಾಗಿದ್ದೀನಿ.
ಹೇಳು.
ಏನು ಕೀರೇಜಿಗೆ ರೆಡಿ ಆಗಿದ್ಯಾ ಅಂತ?
ನಿನ್ನೆಲ್ಲ ಅಂಗಡೀಲಿ ಕೆಲಸ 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 ಕೆಲಸ. ಇವತ್ತು ಸೋಮವಾರ, ಫ್ರೀ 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 ಫ್ರೀ.
ಹ್ಞೂ
ಅದಕ್ಕೆ ಶಿಸ್ತಾಗಿ ಸ್ನಾನ ಮಾಡಿ, ವಾಕಿಂಗ್ ಮಾಡಿ ಈಗ ತಾನೇ ಬಂದಿದ್ದೀವಿ. ಮನೆಗೆ ಹೋದರೆ ನಮ್ಮ ಮಿಸ್ಸಸ್ಸು, ಮಗಳು, ಮಗ ಎಲ್ಲ ಕಾಯ್ತಿರ್ತಾರೆ. ಈಗ ಹೋಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಷ್ಟೇ ಇವತ್ತು ಕೆಲಸ.
ಹ್ಞೂ ಆಮೇಲೆ
ಆಮೇಲೆ ಒಳ್ಳೆ ನಾನ್ ವೆಜ್ ಊಟ ಮಾಡ್ಕೊಂಡು, ಅಡುಗೆ ಮಾಡ್ಕೊಂಡು ಊಟ ಮಾಡೋದು, ಇಲ್ಲಾಂದರೆ ಯಾವ್ದಾರ ಹೋಟ್ಲಿಗೆ ಹೋಗೋದು.
ಅಷ್ಟೇ ಅಷ್ಟೇ.
ಹೌದು,
ಇವತ್ತಿಂದ ನಾನು ವೇಣು ಎಲ್ಲ ಫುಲ್ಲು ಡಯಟ್.
ಅಲ್ಲ, ನಾವು ಡಯಟ್ ಆಗಲೇ ಸ್ಟಾರ್ಟ್ ಮಾಡಿದ್ದೀವಿ.
ನಾವು ಮಾಡಿದ್ವಿ,
ಅಲ್ಲ, ನಾವು ಡಯಟ್
ನಾವು ಡಯಟ್ ಮಾಡಿ ನೋಡುವ ಪ್ಯಾಕ್ ಗೊತ್ತಾಯ್ತು ಅಲ್ಲೇ.
ನಾ ಅಲ್ಲ ನಾನು ವೇಣು ಈ ವರ್ಷ ಈ ಈ ವರ್ಷ ಫುಲ್ ಸಿಕ್ಸ್ ಪ್ಯಾಕ್ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ.
ಪ್ಯಾಕ್ ಬರ್ತಾ ಇದ್ದಾನೆ. ನೀವು ಸಿಕ್ಸ್ ಪ್ಯಾಕ್ ಮಾಡಿ, ನಾನು ಸೆವೆನ್ ಪ್ಯಾಕ್ ಮಾಡ್ತೀನಿ, ಫುಲ್ ರೌಂಡ್ ಪ್ಯಾಕ್.
ಅದೇನು ಸಣ್ಣಗೆ ಆಗ್ತಾ ಇಲ್ಲ ಕಣ, ಅದು ಏನು ಮಾಡಿದ್ರು, ವಾಕಿಂಗ್ ಮಾಡಿದ್ರು.
ಎಷ್ಟು ಪ್ಯಾಕ್ ಮಾಡ್ತೀಯ ನೀನು?
Two pack.
ಎಲ್ಲಿ ಮಾಡಿಸ್ತೀಯ ಅಷ್ಟು ಪ್ಯಾಕು?
ಏನಿಲ್ಲ, ಈಗ ಇದು ಬಂದವೆ ಯಾವುದು
ಸಿಗರೇಟ್ ಪ್ಯಾಕ್ ಅಂಟಿಸ್ಕೊಬಿಡಿ, ಎರಡು ಪ್ಯಾಕು ಸಾಕ? ಎರಡು ಪ್ಯಾಕು ಇಲ್ಲ ಇನ್ನೊಂದು ಎರಡು ಪ್ಯಾಕ್ ಬೇಕಾ?
ಸಿಗರೇಟ್ ಗಿಗರೇಟ್ ಬೇಡ, ಅವೆಲ್ಲ ಬಿಟ್ಬಿಟ್ಟಿದೀವಿ.
ಸಿಗರೇಟ್ ಅಲ್ಲ, ಸಿಗರೇಟ್ ಪ್ಯಾಕ್ನ ಅಂಟಿಸ್ಕೊ ಇಲ್ಲಿ.
ಹ್ಮ್
ಸಿಗರೇಟ್ ಯಾಕೆ ಕುಡಿತೀಯಾ?
ಸಿಗರೇಟು ಬೀಡಿ ಸಿಗರೇಟು ಎಲ್ಲ ಬಿಟ್ಬಿಟ್ಟಿದೀವಿ ಈಗ.
ಹ್ಞೂ
ಈಗಿದೆ ಅದೇ.
ಹೊಸ ವರ್ಷದ ದಿನ ದೇವಸ್ಥಾನಕ್ಕೆ ಹೋಗಿ ಬಂದು ನಮ್ಮ ಹೆಂಡತಿ ಮಕ್ಕಳ ಜೊತೆ ಇವತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನೆಮ್ಮದಿಯಾಗಿ ಇವತ್ತು ಪೂರ್ತಿ ಅವ್ರ ಜೊತೆನೇ ಫುಲ್ ಫ್ರೀ.
ಆಮೇಲೆ ಇನ್ನೇನು ಸಮಾಚಾರ ಅರ್ಜುನ್ ಅವರೇ? ನೆನ್ನೆಲ್ಲ ಏನೇನು ಮಾಡಿದ್ರಿ ಪಾರ್ಟಿ? ನೆನ್ನೆ ನಮ್ಮದು ಪಾರ್ಟಿ ಜೋರಾಗಿತ್ತು ತುಂಬ.
ಏನ್ ಪಾರ್ಟಿ?
ಅಂಗಡಿ
ನಮ್ದು ಏನಿಲ್ಲ.
ಕೆಲಸ ನೆನ್ನೆಲ್ಲ ಪಾರ್ಟಿಯಲ್ಲಿ ಕೆಲಸನೇ ಜಾಸ್ತಿ. ಓಹ್ ಮೈ ಗಾಡ್, ಇಲ್ಲೊಂದು ಪ್ಯಾಕ್. ಓಂ ನಮಃ ಶಿವಾಯ. ತಿರುಪತಿ ಗಿರಿವಾಸ,
ಆ
ತಿರುಪತಿ ಗಿರಿವಾಸ ಡ್ಯಾಡಿ ಬಾ. ದೇವರೇ ಅಂತ ಕೈ ಮುಗಿಯೋದು, ಮಧ್ಯಾಹ್ನ ನಾನ್ ವೆಜ್ ಮಾಡ್ಕೊಂಡು ಊಟ ಮಾಡೋದು,
ಇವತ್ತು ತಿಥಿ.
ಇವತ್ತು ಡ್ಯಾಡಿ ಸೋಮವಾರ ತಿನ್ನಲ್ಲಪ್ಪ ಡ್ಯಾಡಿ.
ಡ್ಯಾಡಿ ವಾಸನೆ ತೋರ್ಸೋದು, ನಾವು ತಿನ್ನೋದು. ಆ ಇದ್ರಲ್ಲಿ ಯಾವ್ದೋ ಮನೇಲಿ ಯಾವ್ದೋ ಹಳ್ಳಿ ಮೇಷ್ಟ್ರು ಫಿಲಮಲ್ಲಿ ನುಗ್ಗೆಕಾಯಿ ಸ್ಮೆಲ್ ನೋಡಮ್ಮ, ಸ್ಮೆಲ್ ನೋಡು, ಸ್ಮೆಲ್ ನೋಡು ಅಂತಾನೆ ತಿಂತಾನಲ್ಲ ಹಂಗೆ.
ಹಳ್ಳಿ ಮಿಸ್ಟ್ರು.
ಡ್ಯಾಡಿ ಸ್ಮೆಲ್ ನೋಡು, ಚಿಕನ್ ತೊಡೆ ಪೀಸ್ ಸ್ಮೆಲ್ ನೋಡು, ತಿನ್ನಂಗೆ ಹಂಗೆ.
ಓಕೆ ಸರಿ, ಹ್ಯಾಪಿ ನ್ಯೂ ಇಯರ್ ಹೇಳ್ಬಿಡಪ್ಪ ಎಲ್ಲರಿಗೂ.
ಲವ್ ಅಲ್ಲ ಕಣ ಲವ್, ಇವತ್ತು happy new year,
happy new year ಕಣಪ್ಪ ಸುಂದ್ರ. ಹ್ಞೂ
ಇವತ್ತು ಹ್ಯಾಪಿ ನ್ಯೂ ಇಯರ್. ಇವತ್ತ ಅದಕ್ಕೆ ಸ್ನಾನ ಮಾಡಿಸಿ ನೀಟಾಗಿ ಶಿಸ್ತಾಗಿ.
ಸ್ನಾನ ಅವನಿಗೆ ಮೊನ್ನೆನೇ ಮಾಡಿಸಿದ್ದೀವಿ
ಅಲ್ಲ ಮೊನ್ನೆ ಮಾಡಿಸಿರೋದು, ನಾವು ದಿನ ಮಾಡ್ತೀವಲ್ವ, ಇವತ್ತು ಮಾಡ್ತೀವಿ.
ನಾ, ಅದಕ್ಕೆ ದಿನ ಮಾಡಿಸ್ಬಾರ್ದು ನಾಯಿಗಳಿಗೆ.
ಸರಿ ಇವತ್ತು ಮಾಡಿಸು.
ಇಲ್ಲ, ವೆದರ್ ಚೆನ್ನಾಗಿಲ್ಲ, ಜ್ವರ ಬರುತ್ತೆ ಅವನಿಗೆ.
ಓಕೆ, ಮತ್ತೆ ನೀನು ಯಾವತ್ತು ಮಾಡಿಸಿರೋದಕ್ಕೆ ಹೋದ ವರ್ಷ ಸ್ನಾನ ಮಾಡಿಸಿರೋದು, ನಾನು ಹೇಳ್ತಾ ಇರೋದು ಈ ವರ್ಷ ಮಾಡಿಸು ಅಂತ. ಹೋದ ವರ್ಷ ಅದು ಹೋದ ವರ್ಷ, ನಾನು ಹೇಳ್ತಾ ಇರೋದು ಈ ವರ್ಷ.
ಮೊನ್ನೆ ಶನಿವಾರ ಮಾಡಿಸಿರೋದು ಅವನಿಗೆ.
ಒಂದು ವರ್ಷ ಆಗೈತೆ ಸ್ನಾನ ಮಾಡ್ಕೊಂಡು. ಗಬ್ ನನ್ನ ಮಗ ಸವಾಸನೆ ಬೇಡ ಅವನು.
ಓಕೆ,
ಹೇಳಪ್ಪ, ಏನ್ ಸಮಸ್ಯೆ? ಹೊಸ ವರ್ಷದಲ್ಲಿ ಏನು ಸಮಾಚಾರ? ಎಲ್ಲೆಲ್ಲಿ ಹೋಗಿದ್ರಿ?
ಎಲ್ಲೋಗಿದ್ದೀವಿ? ಎಲ್ಲೂ ಹೋಗಿಲ್ಲ.
ಎಲ್ಲೂ ಹೋಗಿಲ್ಲ. ಇವಾಗ ಎಲ್ಲಿ ಹೋಗ್ತಿದ್ದೀರ ಹೋಗ್ಲಿ?
ಬೆಳಿಗ್ಗೆ ಎಲ್ಲ ನಿದ್ದೆ ತೆಗೆದ್ನಲ್ಲ ಇವ. ಓಲಿ ಪಾಪ ಅಮ್ಮ ಬಂದೈತೆ ಅಂದ್ರೆ ಅಯ್ಯೋ.
ಆ ಕಡೆ ಹೋಗ್ತಾನೆ.
ಓ ಹೋಗ ಆ ಕಡೆ ಹೋಗು.
ಯಾಕಪ್ಪ?
ಏನು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಂಕಾಳ ಪರಮೇಶ್ವರಿ ದೇವಸ್ಥಾನ.
ಇವಾಗ ಎಲ್ಲಿ ಹೋಗ್ತಾ ಇದ್ದೀರಾ? ಆಯ್ತು.
ಅಂಕಾಳ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂಕಾಳ ನಾನು, ನಮ್ಮ ಮಿಸ್ಸಸ್ಸು, ನಮ್ಮ ಮಗಳು, ನಮ್ಮ
ಅವನ್ ಟು ಚಿಲ್ಡ್ರನ್ಸು.
ಅವನು ಇವನು ನನ್ಗೆ ಹೇಳೇ ಇಲ್ಲ ಬಾ, ನನ್ ಕರ್ದೇ ಇಲ್ಲ ಬಾ ಅಂತ.
ಮಗ, ಇರು ಇರು, ನಮ್ಮ ವೇಣು, ಅರ್ಜುನ್, ನಾವು ಆರು ಜನನು ಅಂಕಾಳ ಪರಮೇಶ್ವರಿ ದೇವಸ್ಥಾನ.
ಆಯ್ತಾ? ಆಯ್ತು, ಓಟ್ ಬನ್ರಿ, ಪರವಾಗಿಲ್ಲ.
ಇವತ್ತು ಹೊಸ ವರ್ಷ ಅಲ್ವಾ?
ಮೋ ನಾವೇ ಪ್ಲಾನ್ ಮಾಡಿದ್ದು, ಈಗ ಗಾಡೀಲಿ ಬರ್ತಾ ಕಣಮ್ಮ, ಅದೇ ಹೊಸ ವರ್ಷದ ದೇವಸ್ಥಾನಕ್ಕೆ ಹೋಗ್ಬ ಬಾ, ಬರಂಗಿದ್ರೆ ಬಾ.
ನೀನೇನು ನೀನು ಬರ್ತಿದ್ದ? ಬೇಡ ಬಿಡ, ಸೀರಿಯಲ್ ನೋಡ್ತಾರೆ ಈಗ ಅವರು.
ಈಗ ಸೀರಿಯಲ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಡ್ಯಾಡಿ ಇಲ್ಲಿ ಕುತ್ಕೊಂಡಿದೆ. ಆಯ್ತಾ ಪೂಜೆ ಎಲ್ಲ?
ಮಾಡ್ಬೇಕೀಗ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ.
ಓಕೆ, ಇವಾಗ ನಡೀರಿ ಹೋಗೋಣ, ಹೋಗಿ ಬರೋಣ. ಹಂಗಿಂದ ಹಂಗೆ ಲೂಲು ಮಾಲ್ಗೆ ಹೋಗ್ಬೇಕು ಅಂತಿದ್ದಾಳೆ ವರ್ಷಮ್ಮ, ನೋಡೋಣ. ಹಂಗಿಂದ ಹಂಗೆ ಕರ್ಕೊಂಡು ಹೋಗಿ ಬರ್ತೀವಿ.
ಲೂಲು ಮಾಲ್ಗ.
ಹ್ಞೂ,
ನೋಡು, ಅವ್ನು ನಿಜವಾಗ್ಲೂ ಕರ್ಕೊಂಡು ಹೋಗಲ್ಲ, ಹೇಳ್ತಾ ಇದೀನಿ ಕೇಳಿಸ್ಕೊ.
ಅವನೇನು ಕರ್ಕೊಂಡು ಹೋಗಿ, ನಾನು ಕರ್ಕೊಂಡು ಹೋಗ್ತೀನಿ ಬರ್ರಿ.
ಅವ್ನ ಯೋಗ್ಯತೆಗೆ ನನಗೆ ಬಾರಮ್ಮ ಅಂತ ಒಂದು ಬಾಯಿನಲ್ಲಿ ಕರಿಯಲ್ಲ ಅವನ ಯೋಗ್ಯತೆಗೆ.
ಏ ಬೇಡ, ಸುಮ್ಮನೆ ಇರಮ್ಮ.
ಹೌದಾ?
ಏನೋ ಪ್ರೀತಿ ಕಡೆ.
ಸರಿ, ಈಗ ನಡೀರಿ ಹೋಗೋಣ.
ನಡೀರ, ಬರ್ರ.
ಓಕೆ,
ಬಂದ ಬಾ.
ಅಪ್ಪ
ಕಾಲು ಇಟ್ಟು ಕೇಳಮ್ಮ ಇವನಿಗೆ.
ಏನು
ತಲೆ ಮೇಲೆ ಕೊಟ್ಟರೆ ಬೋರ್ ತಲೆ ಪರ್ಚಿದ್ರೆ. ಓಕೆ, ಈಗ ಸುಮ್ಮನಿರಮ್ಮ, ಯಾಕಮ್ಮ ನೋಡಿ.
ಏನು
ಆವಾಗ್ಲಿಂದ ನನಗೆ ತಳ್ತಿದ್ಯಾ ನೀನು?
ಏ ಏ ಬಿಡ್ರೋ ಬಿಡ್ರೋ ಹೋಲಿ ಲೇ, ಭೂಮಿ ಏನಾರು ಆದತ್ತು ಬಿಡ್ರೋ.
ಆಯ್ತಲ್ಲ.
ಈ ವರ್ಷ ಏ ಅರ್ಜುನ ಮೋರಿ ಇದಾಗುತ್ತೆ.
ನೋಡ್ಕೊಂಡು ಹೋಗ್ತಾನೆ.
ಏಯ್ ಹೇಳ ಬೇಗ.
ಓಕೆ, ಈಗ ಅಂಗಾಳ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಹೋಗ್ಬಿಟ್ಟು ಹಂಗಿಂದ ಹಂಗೆ ಲೂಲು ಮಾಲ್ಗೆ ಹೋಗ್ತೀವಿ, ಹೋಗ್ಬಿಟ್ಟು ಸಿಗ್ತೀವಿ.
ನೀನ್ ಯಾಕೆ ಹಂಗ್ ಕೂತಿದ್ಯಾ ಹೇಳು.
ಕ್ಯಾಬ್ಗೆ ವೆಯ್ಟಿಂಗ್.
ಆಯ್ತು ಕೇಳ್ಬಿಟ್ಟಿದೀನಿ ಹೇಳು. ಹಾ ಓಕೆ, ಇವಾಗ ಆಟೋ ಬಂದಿದೆ.
ಕ್ಯಾಬ್ ಬಂತು, ಕ್ಯಾಬು ಮೂರು ಜನ ಈಗ ಕ್ಯಾಬಲ್ಲಿ ಬರ್ತಾರೆ.
ಆಟೋ ಬಂತು. ಆಂಕಾಳ ಪರಮೇಶ್ವರಿ ಟೆಂಪಲ್ ಎಲ್ಲ ಹೋಗ್ತಾ ಇದೀವಿ.
ಅದು ಆಂಕಾಳ ಅಲ್ಲ, ಅಂಗಾಳ.
ಹ್ಮ್ ಸರಿ ಸರಿ ಹೋಗೋಣ.
ಓಕೆ, ಈಗ ಹೋಗೋಣ.
ಯಾಕೆ ಪಾಪ ಹೇಳಿಲ್ಲ?
ಏ ಬಿಟ್ರೆ ತಲೆ ತಿಂತಾ ಇರ್ತಾನೆ. Okay, bye.